ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ J B expert study world ವಿಜಯಪುರಕ್ಕೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಮೊರಾರ್ಜಿ ಈಗಾಗಲೇ ನೋಟಿಫಿಕೇಶನ್ ಆಗ್ಯದ, ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕುವ ಸಂದರ್ಭದ. ಹಾಗಾಗಿ ನಾವೇನಪ್ಪ ಅಂದ್ರೆ ವಿಶೇಷ ತರಗತಿಗಳನ್ನು ಮೊರಾರ್ಜಿ ಚಾಣಕ್ಯ ಅಂತಕ್ಕಂಥ ಟೈಟಲ್ ಇಟ್ಕೊಂಡು ನಿಮ್ಮ ಯಶಸ್ಸಿಗಾಗಿ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂತಹ ಆ ಮಕ್ಕಳಿಗೆ ಸ್ಫೂರ್ತಿ ಪ್ರೇರಣೆಯಾಗಿ ಒಳ್ಳೊಳ್ಳೆಯ ವಿಷಯಗಳನ್ನ ನಿಮಗೆ ತರ್ತಾ ಇದ್ದೀವಿ. ಇವತ್ತು ನಾವು ಆ, ಪಾಠ ಮಾಡಾಕತ್ತೀವಿ ಕನ್ನಡ ವರ್ಣಮಾಲೆ ಅಂತಕ್ಕಂಥದ್ದನ್ನ ಇಟ್ಕೊಂಡು. ಕನ್ನಡ ವರ್ಣಮಾಲೆ, ಕನ್ನಡ ವರ್ಣಮಾಲೆಯನ್ನ ಕುರಿತಾಗಿ ನಾವು ಇವತ್ತು ಡೀಟೇಲ್ಸ್ ಆಗಿ ಸ್ಟಡಿ ಮಾಡಾಕತ್ತೀವಿ. ಅದ್ರ ಮೇಲಾಗಿ ಇರ್ತಕ್ಕಂಥ ಪ್ರಶ್ನೆಗಳು ಬರ್ತಾ ಇರ್ತಾವ. ಹಾಗಾಗಿ ನೋಡ್ಕೊಳ್ರಿ ಮಕ್ಕಳೇ, ನಾವು ನೀವೇನಾದ್ರೂ ಹೊಸಬರಾಗಿದ್ರ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಶೇರ್ ಮಾಡ್ಕೊಡ್ರಿ, ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ಯಾಕಂದ್ರೆ ನಿಮ್ಮ ಸಹಾಯದಿಂದ ಮೊರಾರ್ಜಿಯನ್ನ ಬೇರೆ ಮಕ್ಕಳು ಅದು ಅಂದ್ರೆ ಈ ನಾಲೆಜನ್ನು ಪಡ್ಕೊಂಡು ನಿಮ್ಮನ್ನು ನೆನೆಸ್ತಾವ, ನಮ್ಮನ್ನು ನೆನೆಸ್ತಾವ. ಪ್ರತಿಭಾನ್ವಿತ ಆ ಮಕ್ಕಳಿಗೆ ಬಹಳಷ್ಟು ಅನುಕೂಲ ಆಗುತ್ತೆ ಅಂತಕ್ಕಂಥ ಒಂದು ವಿಶೇಷ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಯಾವುದೇ ಒಂದು ನಯಾ ಪೈಸೆ ಖರ್ಚಿಲ್ಲದೆ ಮನೆಯಲ್ಲಿ ಕುತ್ಕೊಂಡು ಕೇಳ್ತಕ್ಕಂತಹ ಪದೇ ಪದೇ ರಿಪೀಟ್ ಮಾಡ್ಕೊಡ್ರಿ. ಆರಾಮಾಗಿ ಎರಡು ತಿಂಗಳಲ್ಲಿ ಕ್ವಶನ್ ಪೇಪರ್ಗಳನ್ನಾಗಲಿ ನಿಮ್ಮ ಸರಿಯಾಗಿರ್ತಕ್ಕಂತಹ ಮಾರ್ಗದರ್ಶನ ನೀಡುವುದೇ ನಮ್ಮ ಮೊರಾರ್ಜಿ ಚಾಣಕ್ಯ ಅಂತಕ್ಕಂಥ ವಿದ್ಯಾರ್ಥಿಗಳ ಯಶಸ್ಸಿನ ಪಾಲಿಗೆ ಮಾಣಿಕ್ಯ ಆಗಿ ಕೆಲಸ ಮಾಡುತ್ತೆ ಮಕ್ಕಳೇ. ಓಕೆ, ಕನ್ನಡ ವರ್ಣಮಾಲೆ ಒಟ್ಟು ಟೋಟಲ್ ನಮ್ಗೆ ಏನಪ್ಪಾ ಅಂದ್ರೆ ನಲವತ್ತೊಂಬತ್ತು ಅಂತ ನಿಮ್ಗೆ ಗೊತ್ತದ. ಕನ್ನಡ ವರ್ಣಮಾಲೆಗಳು ಟೋಟಲ್ ಎಷ್ಟು? ನಲವತ್ತೊಂಬತ್ತು ಅಂತ ನಿಮ್ಗೆ ಗೊತ್ತದ. ಇನ್ನ ನಾವು ನೋಡ್ಬೇಕಂದ್ರ ಸ್ವರಗಳು ಮತ್ತು ವ್ಯಂಜನಗಳು ಅಂತೇಳಿ ನಾವು ಇದರಲ್ಲಿ ಏನಪ್ಪಾ ಅಂತಂದ್ರ ಸ್ವರಗಳನ್ನ ನಾವು ನಾ- ಮಾಡ್ತೀವಿ. ಇದರಲ್ಲಿ ಸ್ವರಗಳು ಅಂತ ಬರ್ತಾವ. ಇದರಲ್ಲಿ ಸ್ವರಗಳು ಹದಿಮೂರು, ವ್ಯಂಜನಗಳು ಅಂತ ಬರ್ತಾವ. ವ್ಯಂಜನಗಳೆಷ್ಟು? ಮೂವತ್ನಾಲ್ಕು. ವ್ಯಂಜನಗಳೆಷ್ಟು? ಮೂವತ್ನಾಲ್ಕು. ಇನ್ನ ಯೋಗವಾಹಗಳು ಅಂತ ಬರ್ತಾವ. ಯೋಗವಾಹಗಳು, ಯೋಗವಾಹಗಳು ಎಷ್ಟು ಅಂದ್ರೆ ಎರಡು. ಇದು ಹದಿಮೂರು, ಇದು ಮೂವತ್ನಾಲ್ಕು, ಎಷ್ಟಾಯ್ತು? ಇಪ್ಪತ್ತ ನಲವತ್ತು ಏಳು ಆಯ್ತು. ಇದು ಎರಡು, ನಲವತ್ತೊಂಬತ್ತು. ಟೋಟಲ್ ಆಗಿ ಕನ್ನಡ ವರ್ಣಮಾಲೆಯಲ್ಲಿ ನಾವು ನಲವತ್ತೊಂಬತ್ತು ಅಕ್ಷರಗಳನ್ನ ಕಾಣ್ತೀವಿ. ಹಾಗಾಗಿ ಏನಪ್ಪಾ ಅಂದ್ರ ನಮಗಿಲ್ಲಿ ಆ, ಸರಿಯಾಗಿ ನೀವು ತಿಳ್ಕೋಬೇಕು ಅಂತ. ಇನ್ನ ಸ್ವರಗಳ ಕುರಿತಾಗಿ ನಾವು ಅಧ್ಯಯನ ಮಾಡಬೇಕು ಅಂತಂದ್ರ ಒಂದೇ ಒಂದು ಸ್ವತಂತ್ರವಾಗಿ ಉಚ್ಚರಿಸಲ್ಪಡ್ತಕ್ಕಂತಹ ಅಕ್ಷರಗಳಿಗೆ, ಸ್ವತಂತ್ರವಾಗಿ ಉಚ್ಚರಿಸಲ್ಪಡ್ತಕ್ಕಂತಹ ಅಕ್ಷರಗಳಿಗೆ ನಾವು ಸ್ವರಗಳು ಅಂತೀವಿ. ಯಾವ ಅಕ್ಷರಗಳ ಸಹಾಯ ಇಲ್ಲ ಮಕ್ಕಳೇ, ಸ್ವತಂತ್ರವಾಗಿ ಉಚ್ಚರಿಸಲ್ಪಡ್ತಾವ, ಅವುಗಳಿಗೆ ನಾವು ಏನಂತೀವಪ್ಪ ಅಂದ್ರೆ ಸ್ವರಗಳಂತ ಕರಿತೀವಿ. ಇನ್ನು ಇದರಲ್ಲಿ ನಾವು ಸ್ವರಗಳಲ್ಲಿ ನಾವು ಮೂರು ಭಾಗ ಮಾಡ್ತೀವಿ. ಒಂದು ಹ್ರಸ್ವ ಸ್ವರ, ಎರಡನೇದು ದೀರ್ಘ ಸ್ವರ, ಹ್ರಸ್ವಸ್ವರ ಮತ್ತು ದೀರ್ಘಸ್ವರ. ಇನ್ನು ಹ್ರಸ್ವಸ್ವರ ಅಂತಂದ್ರ ನಾವಿಲ್ಲಿ ಏನ್ ಮಾಡ್ತೀವಿ ನೋಡ್ರಿ, ಏಕ ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರಗಳಿಗೆ ಹ್ರಸ್ವಸ್ವರ ಅಂತೀವಿ. ನಾವೇನಂತೀವಿ ಅಂದ್ರ ಏಕ ಮಾತ್ರಾ ಕಾಲದಲ್ಲಿ ಏಕ ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂತಹ ಅಕ್ಷರಗಳನ್ನ ನೋಡ್ರಿ. ನಾನು ಇದ್ರ ಮೇಲೆ ಕ್ವಶನ್ಗಳನ್ನು ಕೂಡ ಕೇಳಿ ಪ್ರಯತ್ನ ಮಾಡ್ತೀನಿ ಇದಾದ ನಂತರ. ಅದಕ್ಕಾಗಿ ನೋಡ್ಕೊಡ್ರಿ, ಏಕ ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರಗಳಿಗೆ ನಾವೇನ್ ಕರಿತೀವಿ ಅಂದ್ರ ಹ್ರಸ್ವಸ್ವರಗಳು ಅಂತ ಕರಿತೀವಿ. ಇನ್ನ ದೀರ್ಘ ಸ್ವರ ಅಂತಂದ್ರ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂತಹವು, ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂತಹ ಅಕ್ಷರಗಳಿಗೆ ನಾವೇನ್ ಕರಿತೀವಿ ಅಂದ್ರ ದೀರ್ಘ ಸ್ವರಗಳು ಅಂತ ಕರಿತೀವಿ. ಏಕ ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂಥ ಯಾವಂತಂದ್ರ ಹ್ರಸ್ವಸ್ವರಗಳು, ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂಥ ಯಾವಂತಂದ್ರ ದೀರ್ಘ ಸ್ವರಗಳು. ಇದರ ಬಗ್ಗೆ ನಾವು ಸ್ವತಂತ್ರವಾಗಿ ಉಚ್ಚರಿಸಲ್ ಮೊದಲು ನೋಡ್ರಿ, ಸ್ವರಗಳಂದ್ರ ಸ್ವತಂತ್ರವಾಗಿ ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರಗಳಿಗೆ ಸ್ವರಗಳಂತೀವಿ, ಕರೆಕ್ಟಾ? ಅದರಲ್ಲಿ ಎರಡು ಭಾಗ ಮಾಡ್ತೀವಿ, ಒಂದು ಹ್ರಸ್ವಸ್ವರ, ಒಂದು ದೀರ್ಘ ಸ್ವರ. ಹ್ರಸ್ವಸ್ವರ ಅಂದ್ರೆ ಏಕ ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂಥ ಹ್ರಸ್ವಸ್ವರ ಅಂತೀವಿ, ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂಥ ಅಂತೀವಿ ದೀರ್ಘ ಸ್ವರಗಳು ಅಂತ ಕರಿತೀವಿ. ಇದನ್ನ ನೀವು ನೆನಪಿಟ್ಕೊಳ್ಬೇಕು ಮಕ್ಕಳೇ. ಇನ್ನ ವ್ಯಂಜನಗಳನ್ನು ನೋಡ್ತೀವಿ ಎರಡನೇದಾಗಿ, ಅಂದ್ರ ಸ್ವರಗಳ ಸಹಾಯದಿಂದ ವ್ಯಂಜನಗಳನ್ನ ನಾವು ನೋಡ್ತೀವಿ. ವ್ಯಂಜನ ಅಂದ್ರೆ ಏನು ಅಂತ, ವ್ಯಂಜನ ಅಂದ್ರ ಸ್ವರಗಳ ಸಹಾಯದಿಂದ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡ್ತಕ್ಕಂಥವು. ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡ್ತಕ್ಕಂತಹ ಅಕ್ಷರಗಳಿಗೆ ನಾವು ವ್ಯಂಜನಗಳಂತ ಕರಿತೀವಿ. ಎಷ್ಟದವ? ಮೂವತ್ನಾಲ್ಕು ಅದಾವ. ಸ್ವರಗಳ ಸಹಾಯವನ್ನ ಪಡ್ಕೊಂಡು ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರಗಳು ನಾವೇನಪ್ಪ ಅಂತ ವ್ಯಂಜನಗಳಂತ ಕರಿತೀವಿ. ಅವು ಎಷ್ಟದಾವ ಅಂದ್ರ ಮೂವತ್ನಾಲ್ಕು ಅದಾವ. ಇನ್ನು ವ್ಯಂಜನಗಳಲ್ಲಿ ನಾವು ಆ, ಮೂರು ಭಾಗಗಳನ್ನ ಮಾಡ್ತೀವಿ, ಒಂದು ಎರಡು ಭಾಗಗಳನ್ನ ಮಾಡ್ತೀವಿ, ಒಂದು ವರ್ಗೀಯ, ಇನ್ನೊಂದು ಅವರ್ಗೀಯ. ವರ್ಗೀಯ ವ್ಯಂಜನಗಳು, ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ ಅಂತ ಕರಿತೀವಿ. ಇದನ್ನ ಸರಿಯಾಗಿ ನೀವು ತಿಳ್ಕೋಬೇಕು. ವರ್ಗೀಯ ವ್ಯಂಜನಗಳು ಯಾವುವು, ಅವರ್ಗೀಯ ವ್ಯಂಜನಗಳು ಯಾವುವು ಅಂತಕ್ಕಂಥದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕು. ನೀವು ಸಾಕಷ್ಟು ತಿಳ್ಕೊಂಡಿದ್ರಿ. ಇನ್ನ ವರ್ಗೀಯ ವ್ಯಂಜನಗಳಲ್ಲಿ ಇಪ್ಪತ್ತೈದನ್ನ ನೋಡ್ತೀವಿ. ವರ್ಗೀಯ ವ್ಯಂಜನಗಳಲ್ಲಿ ನಾವು ಇಪ್ಪತ್ತೈದು ನೋಡ್ತೀವಿ, ಅವರ್ಗೀಯ ವ್ಯಂಜನಗಳಲ್ಲಿ ಒಂಬತ್ತು ನೋಡ್ತೀವಿ. ಇನ್ನ ವರ್ಗೀಯ ವ್ಯಂಜನಗಳಲ್ಲಿ ನಾವು ಮೂರು ಭಾಗ ಮಾಡ್ತೀವಿ. ಒಂದು ಅಲ್ಪ ಪ್ರಾಣ ಹತ್ತದವ, ಮಹಾಪ್ರಾಣ ಹತ್ತದವ, ಅನುನಾಸಿಕ ಐದು ಅದಾವ. ಹೀಗಾಗಿ ಏನಪ್ಪಾ ಅಂದ್ರ ನಾವು ವರ್ಗೀಯ ವ್ಯಂಜನಗಳಲ್ಲಿ ಇಪ್ಪತ್ತೈದು ಮಾಡ್ತೀವಿ. ಒಂದು ಅಲ್ಪ ಪ್ರಾಣ, ಇನ್ನೊಂದು ಮಹಾಪ್ರಾಣ, ಅನುನಾಸಿಕ. ಸರ್, ವರ್ಗೀಯ ವ್ಯಂಜನಗಳಲ್ಲಿ ಮೂರು ಭಾಗಗಳನ್ನು ಮಾಡ್ತೀವಿ. ಅಲ್ಪ ಪ್ರಾಣ ಅಂದ್ರೆ ಏನಂತಂದ್ರೆ ಕಡಿಮೆ ಉಸಿರಿನ ಸಹಾಯದಿಂದ ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರಗಳಿಗೆ ನಾವು ಅಲ್ಪ ಪ್ರಾಣ ಅಂತೀವಿ. ಹೆಚ್ಚು ಉಸಿರಿನ ಸಹಾಯದಿಂದ ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರಗಳಿಗೆ ಮಹಾಪ್ರಾಣ ಅಂತೀವಿ. ಅವು ಹತ್ತದವ ನೋಡ್ರಿ, ಅಲ್ಪ ಪ್ರಾಣ ಹತ್ತದವ, ಮಹಾಪ್ರಾಣ ಹತ್ತದವ. ಇನ್ನ ಕ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರಗಳಿಗೆ ನಾವು ಅನುನಾಸಿಕ ಅಂತ ಕರಿತೀವಿ. ಅವು ಐದದವ. ಈ ವರ್ಗೀಯ ವ್ಯಂಜನಗಳಲ್ಲಿ ನಾವು ಇಪ್ಪತ್ತೈದು ಭಾಗಗಳನ್ನು ಮಾಡ್ತೀವಿ. ಅವರ್ಗೀಯ ವ್ಯಂಜನಗಳಲ್ಲಿ ನಾವು ಎಷ್ಟು ಮಾಡ್ತೀವಿ? ಒಂಬತ್ತು ಭಾಗಗಳನ್ನಾಗಿ ನಾವು ಮಾಡ್ತೀವಿ. ಅದಕ್ಕಾಗಿ ವರ್ಗೀಯ ವ್ಯಂಜನಗಳಲ್ಲಿ ನಾವು ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ ಅಂತ ಮಾಡ್ತೀವಿ. ಇನ್ನ ನಾವು ಕೆಲವೊಂದಿಷ್ಟು ನೋಡ್ರಿ ವರ್ಗೀಯ ವ್ಯಂಜನಗಳಲ್ಲಿ ವರ್ಗೀಯ ವ್ಯಂಜನಗಳಲ್ಲಿ ನಾವು ಒಂದನೇದು ಕ ವರ್ಗ, ಆಮೇಲೆ ಏನಪ್ಪಾ ಅಂದ್ರ ಕ ವರ್ಗ ಮಹಾಪ್ರಾಣ ಆಗತ್ತ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ ಅಂತ ಮಾಡ್ತೀವಿ. ಕೆಲವೊಂದ್ಸಲ ಕೇಳ್ತಾನ ಕ ವರ್ಗದಲ್ಲಿರ್ತಕ್ಕಂಥ ಅಕ್ಷರಗಳು ಯಾವುವು ಅಂತಂದ್ರೆ ಖ, ಚ, ಟ, ತ, ಪ. ಇನ್ನು ಮಹಾಪ್ರಾಣ, ಇವು ಅಲ್ಪ ಪ್ರಾಣ ಇವು. ಇನ್ನು ಮಹಾಪ್ರಾಣ ಖ, ಚ, ಠ, ಥ, ಫ. ಇನ್ನ ಗ, ಜ, ಡ, ದ, ಬ, ಇವು ಅಲ್ಪ ಪ್ರಾಣ. ಇನ್ನು ಮಹಾಪ್ರಾಣ ಗ, ಜ, ಡ, ಧ, ಬ ಮಹಾಪ್ರಾಣ. ಕ ವರ್ಗದ ಸಂಖ್ಯೆಗಳು ಯಾವುವು, ಚ ವರ್ಗದ ಸಂಖ್ಯೆಗಳು ಅಂತ ಕೇಳ್ತಾನ. ಇನ್ನು ನೆಕ್ಸ್ಟ್ ಏನಪ್ಪಾ ಅಂದ್ರ ಅನುನಾಸಿಕ ಯಾವತ್ತಂದ್ರ ङ, ಯ, ನ, ನ, ಮ ಅಂತ ಕರಿತೀವಿ. ಇವು ಐದು, ಇವು ಐದು, ಇವು ಐದು, ಇವು ಐದು, ಇವು ಐದು, ಐದೈದು ಗುಂಪುಗಳನ್ನ ಮಾಡಿ ಇಪ್ಪತ್ತೈದು ಗುಂಪುಗಳನ್ನಾಗಿ ನಾವು ಮಾಡ್ತೀವಿ. ಇವುಗಳಿಗೆ ನಾವು ಅವರ್ಗೀಯ ವ್ಯಂಜನಗಳು ಅಥವಾ ವರ್ಗೀಯ ವ್ಯಂಜನ, ವರ್ಗೀಯ ವ್ಯಂಜನಗಳಲ್ಲಿ ನಾವು ಈ ಭಾಗಗಳನ್ನಾಗಿ ಮಾಡ್ತೀವಿ. ಅದಕ್ಕಾಗಿ ಇದನ್ನ ಸ್ಕ್ರೀನ್ ಶಾಟ್ ನೋಡ್ಕೋರಿ, ಚೆನ್ನಾಗಿ ನೋಡ್ಕೋರಿ. ಇನ್ನ ಅವರ್ಗೀಯ ವ್ಯಂಜನಗಳು ಒಂಬತ್ತು ಅದಾವ. ಅವು ಯಾವ ಕೇಳಿದ್ರ ಯ, ರ, ಲ, ವ, ಶ, ಶ, ಸ, ಹ, ಳ. ಒಂಬತ್ತು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಟೋಟಲ್ ಆಗಿ ಎಷ್ಟು ಅದಾವ? ಒಂಬತ್ತು ಅದಾವ. ಇವುಗಳನ್ನ ನೀವು ಸ್ಕ್ರೀನ್ ಶಾಟ್ ನೋಡ್ಕೊಡ್ರಿ. ಇದ್ರ ಮೇಲೆ ಅನೇಕ ಪ್ರಶ್ನೆಗಳು ಬರ್ತಾವ. ಇನ್ನು ಪ್ರಶ್ನೆಗಳು ಹೆಂಗೆ ಬರ್ತಾವ ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ನಾನು ನಿಮಗೆ ಕ್ಲೂ ಕೊಡ್ತೀನಿ. ನೋಡ್ರಿ, ಪ್ರಶ್ನೆಗಳು ಹೆಂಗ್ ಬರ್ತಾವ, ಅದ್ರ ಮೇಲೆ ಹೆಂಗ್ ಕೇಳ್ಬೇಕು ನಾವು. ಅದಕ್ಕಾಗಿ ಇದನ್ನ ಒಂದ್ ಚೂರು ನೀವು ನೋಡ್ಕೊಂಡ್ರೆ ಗೊತ್ತಾಗತ್ತಾ. ಇದ್ರ ಮೇಲೆ ನಿಮಗ ಅನೇಕವಾಗಿರ್ತಕ್ಕಂಥ ಕ್ವಶನ್ಗಳನ್ನ ಕೇಳ್ತಾ ಇರ್ತೀನಿ, ಅದನ್ನ ನೀವು ನೋಡ್ಬೇಕು, ಗೊತ್ತಾಗ್ಬಿಡುತ್ತೆ ಹೆಂಗಂತಕ್ಕಂಥದ್ದು. ಒಂದನೇ ಕ್ವಶನ್ ನಾನು ಕೇಳ್ತಾ ಇದ್ದೀನಿ, ಕನ್ನಡ ವರ್ಣಮಾಲೆಯಲ್ಲಿರ್ತಕ್ಕಂತಹ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತೇಳಿ. ಆಪ್ಷನ್ ಎ ನಲವತ್ತೇಳು, ಆಪ್ಷನ್ ಬಿ ನಲವತ್ತೆಂಟು, ಆಪ್ಷನ್ ಸಿ ನಲವತ್ತೊಂಬತ್ತು, ಆಪ್ಷನ್ ಡಿ ಐವತ್ತು. ಮಕ್ಕಳೇ, ಸರಿಯಾಗಿರ್ತಕ್ಕಂಥ ಆನ್ಸರ್ ಯಾವ್ದು ಅಂತ ಕೇಳಿದ್ರೆ ಆಪ್ಷನ್ ಸಿ is correct, ನಲವತ್ತೊಂಬತ್ತು. ಯಾಕಂದ್ರೆ ಗೊತ್ತದ ನಿಮ್ಗೆ ಈಗಾಗಲೇ, ಸ್ವರಗಳು ಹದಿಮೂರು, ವ್ಯಂಜನಗಳು ಇಪ್ಪತ್ತೈದು, ವರ್ಗೀಯ ಮತ್ತು ಅವರ್ಗೀಯ ವ್ಯಂಜನಗಳನ್ನ ನೋಡ್ರಿ. ಸ್ವರಗಳು ಹದಿಮೂರು, ವ್ಯಂಜನಗಳು ಎಷ್ಟದಾವ? ಮೂವತ್ನಾಲ್ಕು. ಆಮೇಲೆ ಯೋಗವಾಹಗಳು ಎರಡದಾವ, ಒಂದು ಅನುಸ್ವಾರ ಮತ್ತು ಇನ್ನೊಂದು ವಿಸರ್ಗ, ಎಲ್ಲ ಸೇರಿಸಿ ನಲವತ್ತೊಂಬತ್ತಕ್ಕವ. ಇನ್ನು ನೆಕ್ಸ್ಟ್ ಸ್ವರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ is ಹನ್ನೆರಡು, ಆಪ್ಷನ್ ಬಿ ಹದಿಮೂರು, ಆಪ್ಷನ್ ಸಿ ಹದಿನಾಲ್ಕು, ಆಪ್ಷನ್ ಡಿ ಹದಿನೈದು. ಹಾಗಾದ್ರೆ ಯಾವ್ದು ಮಕ್ಕಳೇ ಕರೆಕ್ಟಾಗಿ ಹೇಳ್ರಿ ನೋಡೋಣ. ಆಪ್ಷನ್ ಎ ನಾನು ನಿಮ್ಗೆ ಈಗಾಗಲೇ ಹೇಳ್ತಿದ್ದೀನಿ ಹನ್ನೆರಡು, ಆಪ್ಷನ್ ಬಿ ಹದಿಮೂರು, ಆಪ್ಷನ್ ಸಿ ಹದಿನಾಲ್ಕು, ಆಪ್ಷನ್ ಡಿ ಹದಿನೈದು. ಸರಿಯಾದ ಉತ್ತರ ಯಾವುದು? ಸ್ವರಗಳ ಸಂಖ್ಯೆ ಎಷ್ಟದಾವ? ಹದಿಮೂರು ಅದಾವ. ಅದಕ್ಕಾಗಿ ನೀವು ಕರೆಕ್ಟ್ ಆಗಿ ನೋಡ್ಕೋಬೇಕು. ಇನ್ನು ನೆಕ್ಸ್ಟ್, ಕನ್ನಡ ವರ್ಣಮಾಲೆಯಲ್ಲಿರ್ತಕ್ಕಂತಹ ವ್ಯಂಜನಗಳ ಸಂಖ್ಯೆ ಎಷ್ಟು? ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೀನಿ ವ್ಯಂಜನಗಳ ಸಂಖ್ಯೆ. ಆಪ್ಷನ್ ಎ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ ಮೂವತ್ತ ನಾಲ್ಕು, ಆಪ್ಷನ್ ಬಿ ಮೂವತ್ತೈದು, ಆಪ್ಷನ್ ಸಿ ಮೂವತ್ತಾರು, ಆಪ್ಷನ್ ಡಿ ಮೂವತ್ತೇಳು. ಹಾಗಾದ್ರೆ ವ್ಯಂಜನಗಳ ಸಂಖ್ಯೆ ಎಷ್ಟು ಮಕ್ಕಳೇ? ಸರಿಯಾಗಿರ್ತಕ್ಕಂಥ ಆನ್ಸರ್ ಯಾವುದು? Option A is correct. ಅದನ್ನ ನೀವು ನೋಡಿದ್ರ, ಈಗಾಗಲೇ ಹಿಂದೆ ಇರ್ತಕ್ಕಂಥ ವಿಡಿಯೋವನ್ನ ಕರೆಕ್ಟಾಗಿ ನೋಡಿದ್ದೆ ಆಗಿದ್ರೆ ನಿಮ್ಗೆಲ್ಲ ಇದು ಅರ್ಥ ಆಗುತ್ತ. ಬಹಳ ಈಜಿ, ಸರಳವಾಗಿ ಹೇಳಕತ್ತೀನಿ ನಿಮ್ಗೆ ನಾನು. ಬಹಳ ಅದ್ಭುತವಾಗಿ ನಿಮ್ಗೆ ಗ್ರಾಮರ್ನ ಕೊಡ್ತಾ ಇದ್ದೀನಿ. ಅದಕ್ಕಾಗಿ ಇನ್ನು ನೆಕ್ಸ್ಟ್ ನೀವು ನೋಡೋಣ ಮಕ್ಕಳೇ, ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದೆ ನಾನು. ವರ್ಗೀಯ ವ್ಯಂಜನಗಳ ಸಂಖ್ಯೆಯಲ್ಲಿ ಆಪ್ಷನ್ ಎ ಕೊಡಾಕತ್ತೀನಿ ಇಪ್ಪತ್ನಾಲ್ಕು, ಬಿ ಇಪ್ಪತ್ತೈದು, ಸಿ ಇಪ್ಪತ್ತಾರು, ಡಿ ಇಪ್ಪತ್ತೇಳು. ಯಾವ್ದು ಕರೆಕ್ಟು? ವರ್ಗೀಯ ವ್ಯಂಜನಗಳ ಸಂಖ್ಯೆ. ವರ್ಗೀಯ ವ್ಯಂಜನಗಳ ಸಂಖ್ಯೆಯಲ್ಲಿ ವರ್ಗೀಯ ವ್ಯಂಜನಗಳನ್ನ ಮೂರು ಭಾಗಗಳನ್ನ ಮಾಡ್ತೀವಿ. ಒಂದು ಅಲ್ಪ ಪ್ರಾಣ ಹತ್ತು, ಮಹಾಪ್ರಾಣ ಹತ್ತು, ಅನುನಾಸಿಕ ಐದು ಅಂತ ತಿಳ್ಕೊಂಡು. ಹಂಗಾದ್ರೆ ಯಾವ್ದು ಕರೆಕ್ಟ್ ಆಗಿ ಆನ್ಸರ್ ಇದ್ರದ? Option B is correct. Option B is correct. ವರ್ಗೀಯ ವ್ಯಂಜನಗಳು ಹತ್ತು, ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಹತ್ತು ಮತ್ತು ಅನುನಾಸಿಕ ಐದು. ಸರಿ ಮಕ್ಕಳೇ, ಹಾಗಾದ್ರೆ ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಕೊಡ್ಬೇಕಾರ ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಒಂಬತ್ತು, ಆಪ್ಷನ್ ಡಿ ಎಂಟು, ಆಪ್ಷನ್ ಡಿ ಏಳು. ಹಂಗಾದ್ರೆ ಇದ್ರ ಕರೆಕ್ಟ್ ಯಾವುದು ಅಂತ ಕೇಳಿದ್ರ ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಒಂಬತ್ತು. ಯ, ರ, ಲ, ವ, ಶ, ಷ, ಸ, ಹ, ಳ ಒಂಬತ್ತು ಬರ್ತಾವ. ಅದಕ್ಕಾಗಿ ಏನಪ್ಪಾ ಅಂದ್ರೆ ಆಪ್ಷನ್ ಬಿ is correct. ಸರಿಯಾಗಿರ್ತಕ್ಕಂತಹ ಮಾಹಿತಿಯನ್ನು ತಿಳ್ಕೊಂಡು ಮೇಲಿಂದ ಮೇಲೆ ವಿಡಿಯೋ ನೋಡ್ಕೊಂಡು ಗೊತ್ತಾದ್ರೆ ನಿಮ್ಗೆ ಆರಾಮಾಗಿ ಇದು ಗೊತ್ತಾಗ್ಬಿಡುತ್ತೆ. ಹಂಗಾರೆ ನೆಕ್ಸ್ಟ್ ನೋಡೋಣ, ದೀರ್ಘ ಸ್ವರಗಳ ಗುಂಪು ಯಾವುದು ಅಂತ ನಾನು ನಿಮ್ಗೆ ಕೇಳ್ತೀನಿ. ದೀರ್ಘ ಸ್ವರಗಳ ಗುಂಪು ಅಂತ ಇಲ್ಲಿ ಕೊಟ್ಟಿದ್ದೀನಿ. ದೀರ್ಘ ಸ್ವರಗಳ ಗುಂಪು ನಿಮಗ ಆಪ್ಷನ್ ಎ ಕೊಡ್ಬೋದು. ಆಪ್ಷನ್ ಎ ಅ, ಆ, ಇ, ಈ, ಉ, ಉ. ಆಪ್ಷನ್ ಬಿ ಆ, E, A, I, O, ಔ. ಇನ್ನು ಆಪ್ಷನ್ ಸಿ ಆ, ಇ, ಎ, I, ರು, ಓ, ಔ. ಆಪ್ಷನ್ ಡಿ ಆ, ಇ, ಉ, ಎ, I, O. ಹಂಗಾದ್ರೆ ಯಾವ್ದು ಅಂತ ಕೇಳಿದ್ರ ರು ಮಾತ್ರ ಬರಲ್ಲ ಮಕ್ಕಳೇ, ಬಿ ಸಿ ದಲ್ಲಿ ನೀವು ಕನ್ಫ್ಯೂಷನ್ ಇದ್ರಿ. ಹಾಗಾಗಿ ಏನಪ್ಪಾ ಅಂದ್ರ ಆಪ್ಷನ್ ಬಿ is correct. ಇಲ್ಲಿ ರು ಬರುವ ಸಾಧ್ಯತೆ ಇಲ್ಲ, ದೀರ್ಘ ಸ್ವರದಲ್ಲಿ ರು ಬರುವ ಸಾಧ್ಯತೆಗಳು ಕಡಿಮೆ. ಓಕೆ, ನೆಕ್ಸ್ಟ್ ಹಂಗಾದ್ರೆ ಯೋಗವಾಹಗಳ ಸಂಖ್ಯೆ ಎಷ್ಟು? ಯೋಗವಾಹಗಳ ಸಂಖ್ಯೆ ಎಷ್ಟು? ಯೋಗವಾಹಕಗಳು ಅಂತಂದ್ರ ನೋಡ್ರಿ, ಆಪ್ಷನ್ ಎ is ಮೂರು, ಆಪ್ಷನ್ ಬಿ is ಎರಡು, ಆಪ್ಷನ್ ಸಿ is ನಾಲ್ಕು, ಆಪ್ಷನ್ ಡಿ is ಒಂದು. ಯೋಗವಾಹಕಗಳ ಸಂಖ್ಯೆ ಎಷ್ಟು? ಎರಡು ಅಂತ. ಯೋಗವಾಹಕಗಳ ಅನುಸ್ವಾರ ಮತ್ತು ವಿಸರ್ಗ ಅಂತ. ಓಕೆ, ಅನುಸ್ವಾರವನ್ನ ನಾವು ಹಿಂಗ್ ಗುರ್ತು ಮಾಡ್ತೀವಿ, ವಿಸರ್ಗವನ್ನ ಹೆಂಗ್ ಗುರ್ತು ಮಾಡ್ತೀವಿ? ಹಿಂಗ್ ಗುರ್ತು ಮಾಡ್ತೀವಿ. ಇದನ್ನ ನೀವು ನೆನಪಿಟ್ಟುಕೋಬೇಕು. ಇದು ಅನುಸ್ವಾರ, ಇದು ವಿಸರ್ಗ. ಹಂಗಾದ್ರೆ ಆಪ್ಷನ್ ಬಿ is correct ಅಂತ. ಓಕೆ, ಅದಕ್ಕಾಗಿ ಅದನ್ನ ಸರಿಯಾಗಿ ಲಕ್ಷ್ಯ ಕೊಟ್ಟು ನೀವು ಕೇಳಬೇಕು. ಸರಿ, ಹಾಗಾದ್ರೆ ಕಡಿಮೆ ಉಚ್ ಉಸಿರಿನಿಂದ ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರಗಳು ಯಾವ್ಯಾವು? ಕಡಿಮೆ ಉ- ಆ, ಉಸಿರಿನಿಂದ ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರಗಳಿಗೆ ನಾವು ಏನಂತ ಕರಿತೀವಿ ಅಂತ. ಆಪ್ಷನ್ ಎ is ದೀರ್ಘಸ್ವರ, ದೀರ್ಘಸ್ವರ. ಆಪ್ಷನ್ ಬಿ ಹ್ರಸ್ವಸ್ವರ, ಆಪ್ಷನ್ ಸಿ ಅಲ್ಪಪ್ರಾಣ, ಆಪ್ಷನ್ ಡಿ ಮಹಾಪ್ರಾಣ. ಮಹಾಪ್ರಾಣ. ಕಡಿಮೆ ಉಚ್- ಉಸಿರಿನಿಂದ ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರಗಳಿಗೆ ನಾವೇನು ಕರಿತೀವಿ ಅಂತ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಪಪ್ರಾಣ ಅಂತ ಕರಿತೀವಿ. ಇನ್ನ ನೆಕ್ಸ್ಟ್ ಕ್ವಶನ್, ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂತಹ ಅಕ್ಷರಗಳಿಗೆ ನಾವು ಏನಂತ ಕರಿತೀವಿ? ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರಗಳಿಗೆ ನಾವು ಅಲ್ಪ ಪ್ರಾಣ ಮಹಾಪ್ರಾಣ ಅನ್ನಂಗಿಲ್ಲ. ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂಥವು ಹ್ರಸ್ವಸ್ವರ, ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂಥವು ದೀರ್ಘಸ್ವರ ಅಂತ ಸರಿಯಾಗಿ ನೀವು ತಿಳ್ಕೊಬೇಕು. ಹಂಗಾದ್ರೆ ಯಾವುದು, ಒಂದು ನಾಲ್ಕು ಆಪ್ಷನ್ಸ್ ಕೊಡ್ತೀನಿ, ಯಾವುದು ಇದರಲ್ಲಿ ಹ್ರಸ್ವಸ್ವರ ಅಲ್ಲ ಅಂತ. Option A a, option B E, option C ರು, ಆಪ್ಷನ್ ಡಿ ಐ ಅಂತ. ಯಾವುದು ಹ್ರಸ್ವಸ್ವರ ಇದ್ರಾಗ ಅಲ್ಲ ಅಂತ ಕೇಳಿದಾಗ ಅ ಹ್ರಸ್ವಸ್ವರ ಇದೆ, ಇ ಹ್ರಸ್ವಸ್ವರ ಇದೆ, ರು ಹ್ರಸ್ವಸ್ವರ ಇದೆ. ಹಾಗಾದ್ರೆ ಇದು ಐ ಅಂತಕ್ಕಂಥದ್ದು ಹ್ರಸ್ವಸ್ವರ ಅಲ್ಲ. ಈಗ ಹತ್ತು ಕ್ವಶನ್ಗಳನ್ನ ನೀವು ಮೇಲಿಂದ ಮೇಲೆ ಕೇಳಿದ್ದಾಗಿದ್ರೆ ನಿಮ್ಗೆ ಸರಾಗವಾಗಿ ಬರುತ್ತಾ. ನೀವು ಈ ಒಂದು ಮೊರಾರ್ಜಿ ಚಾಣಕ್ಯ ಅಂತಕ್ಕಂಥ ಸಂಚಿಕೆ ಸಂಚಿಕೆಯನ್ನು ದಿನಾಲು ನೋಡ್ತಾ ಇದ್ರ. ಇವತ್ತು ನಾವು ಕನ್ನಡ ಗ್ರಾಮರ್ ಮಾಡಿದ್ದೀವಿ, ದಿನಾಲು ನಾವು ಒಂದೊಂದು ಒಳ್ಳೆ ವಿಡಿಯೋ ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಏನಪ್ಪ ಅಂದ್ರೆ ನಿಮಗೆ ಉಪಯುಕ್ತವಾಗಿರ್ತಕ್ಕಂಥ ವಿಡಿಯೋಗಳನ್ನ ಕೊಡ್ತಾ ಇದ್ದೀವಿ. ಹಾಗಾಗಿ ತಪ್ಪದೆ ಮಕ್ಕಳೇ ವಿಡಿಯೋವನ್ನು ನೋಡ್ರಿ, ನಿಮ್ಮ ಸ್ನೇಹಿತರಿಗೂ ತಿಳಿಸ್ರಿ. ಈ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಮತ್ತು ಕಮೆಂಟ್ಸ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಿಮಗೆ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಈ ದಿನದ ನಿಮ್ಮ ಈ ದಿನ ಒಳ್ಳೇದು ಮಾಡಲಿ ಭಗವಂತ, ಆ ದೇವರು ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು.